ಏ ಎದ್ದೇಳೆ ಮೇಲೆ, ಒಳ್ಳೆ ಎಮ್ಮೆ ಮಲಗಿರೋ ಥರ ಮಲಗಿದೆಯಲ್ಲ. ಇವತ್ತು ನಿನ್ನ ರಿಸಲ್ಟ್ ಇದೆ, ಮರ್ತೋಯ್ತಾ? ಯಾವಾಗ ನೋಡಿದ್ರೂ ತಿನ್ನೋದು, ತಿರ್ಗಾಡೋದು, ಬಂದು ಬಿದ್ಕೊಳ್ಳೋದು, ಓದಲ್ಲ ಬರೆಯಲ್ಲ, ಬರೀ ಮೊಬೈಲ್ ಆಡಿಸ್ತಾ ಮೂದೇವಿ ಆಗಿದೆಯಾ. ಅದು ಯಾವಾಗ ನಿನಗೆ ಬುದ್ಧಿ ಬರುತ್ತೋ ಕಾಣೆ. ಕೋಪದಿಂದ ಮುಖ ಸಿಂಡರಿಸಿಕೊಂಡು ತಲೆಗೆ ಸುತ್ತಿದ್ದ ಟವಲ್ ಬಿಚ್ಚಿದಳು ಉಮಾ. ಅಂಗಳದಲ್ಲಿ ಜಾನಕಮ್ಮನವರು ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡಿಯಾಗಿತ್ತು. ಈ ದಿನ ಮಗಳ ರಿಸಲ್ಟ್ ಎಂಬ ಖುಷಿಗೆ ರಾಮರಾಜು ಒಂದಷ್ಟು ಸಿಹಿ ತಿನಿಸುಗಳನ್ನು ತಂದಿದ್ದರು. ಮಗಳು ಒಂದಲ್ಲ ಒಂದು ದಿನ ಏನೋ ಸಾಧಿಸುತ್ತಾಳೆ ಎಂಬ ನಂಬಿಕೆ ಅವರಿಗೆ. ಆಗಸದಿ ಹೂವಂತೆ ಅರಳುತ್ತಿದ್ದ ಭಾಸ್ಕರನು ಮೆಲ್ಲಗೆ ತನ್ನ ಕಿರಣಗಳ ಧರೆಗೆ ಸದ್ದಿಲ್ಲದಂತೆ ರವಾನಿಸುತ್ತಿದ್ದನು. ಸಮಯ ಅದಾಗಲೇ ಏಳು ಗಂಟೆ ದಾಟಿದ್ದರಿಂದ ಕೋಳಿಗಳು ಕೊಕ್ಕೊಕ್ಕೋ ಎಂದು ಕೂಗಿ ಸುಮ್ಮನಾಗಿದ್ದವು. ಈಗ ಏಳಬೇಕಾಗಿದ್ದದ್ದು ಕೋಳಿಯಲ್ಲ, ಕೋಗಿಲೆ. ಹಾಂ, ಇದೇನು ಕೋಗಿಲೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ಕೇಳಿ, ಈ ನಾಯಕಿಗೆ ಗೊತ್ತಿರೋದು ಎರಡೇ, ಒಂದು ತಿನ್ನೋದು, ಇನ್ನೊಂದು ಹಾಡೋದು. ಹ್ಮ್, ಇವಳೇನೋ ಹಾಡ್ತಾಳೆ, ಆದರೆ ಕೇಳುವವರ ಗುಂಡಿಗೆ ಗಟ್ಟಿ ಇರಬೇಕು ಅಷ್ಟೆ. ವಿನಿಶಾ ಹೆಸರಿಗೆ ತಕ್ಕಂತೆ ಸ್ವ ಸೌಮ್ಯ ಸ್ವಭಾವದ ಹುಡುಗಿ. ಅದು ಅಪರಿಚಿತರ ಮುಂದಷ್ಟೇ. ಪರಿಚಿತರನ್ನು ಪರಚಿಯಾದರೂ ತನ್ನ ಹಾಡಿನ ಕಂಪು ಕೇಳಿಸೋ ಕೋಗಿಲೆ. ಹೊಸದಾಗಿ ಇವಳನ್ನು ಕಂಡವರು ಅಬ್ಬಾ ಏನ್ ಸೈಲೆಂಟ್ ಹುಡುಗಿ, ಮುತ್ತಿನಂಥ ಹುಡುಗಿ ಅಂತಾರೆ. ಆದರೆ ಮನೇಲಿರೋರಿಗೆ ಮಾತ್ರ ಗೊತ್ತು ಇದೆಂಥ ಆಪತ್ತು ಅಂತ. ಅಕ್ಕ ಉಮನ ಜೊತೆಗೆ ವನಿಷಾ ಜಗಳ ಆಡದೇ ಇದ್ದರೆ ಆ ದಿನ ಪ್ರಳಯವೇ ಸಂಭವಿಸಿ ಬಿಡುತ್ತೆ. ಹುಡುಗರನ್ನು ಕಂಡರೆ ಕೊಂಚ ದೂರವೇ ಇರುವ ಸ್ವಭಾವದವಳು. ಯಾರನ್ನೂ ಬಹುಬೇಗ ಹತ್ತಿರಕ್ಕೆ ಸೇರಿಸುವುದಿಲ್ಲ. ಆದರೆ ಒಮ್ಮೆ ಒಬ್ಬರ ಜೊತೆಗೆ ಪೂರ್ಣವಾಗಿ ಬೆರೆತರೆ ಮುಗೀತು ಕತೆ, ಅವರನ್ನ ಹಿಂಡಿ ಹಿಪ್ಪೆ ಮಾಡಿ ಬಿಡ್ತಾಳೆ. ಹತ್ತಿರದಿಂದ ಕಂಡವರು ಅವಳ ಬಗ್ಗೆ ಹೇಳುವ ಮಾತು ಒಂದೇ, ಅಬ್ಬಾ ಆ ಬಾಯಿ ಬಡ್ಕಿಗೆ ಬಾಯಿ ಕೊಟ್ಟು ಬದುಕೋಕ್ಕಾಗುತ್ತಾ? ಇದರಿಂದಲೇ ಗೊತ್ತಾಗುತ್ತೆ ನಮ್ಮ ವಿನಿ ಹೇಗೆ ಅಂತ. ಅಕ್ಕನ ಮಾತನ್ನು ಕೇಳಿ ಗೊಣಗುತ್ತಾ ಹೊದ್ದಿದ್ದ ಬೆಡ್ಶೀಟ್ ಸರಿಸಿ ಬಲಗೈಯನ್ನು ಚಾಚಿ ಏನನ್ನೋ ತಡಕಾಡಲಾರಂಭಿಸಿದಳು ವಿನಿ. ಆ ವೇಳೆಗೆ ಅಲ್ಲಿಗೆ ಜಾನಕಮ್ಮನವರು ಬಂದಿದ್ದರು. ಅದೇನೇ ವಿನಿ, ಕಣ್ಬಿಟ್ಟು ದೇವ್ರ ಫೋಟೋ ನೋಡೋ ಮೊದಲೇ ಮೊಬೈಲ್ ಅಂತ ತಡ್ಕಾಡ್ತೀಯ, ಏಳು, ಎದ್ದು ಎಣ್ಣೆ ನೀರು ಹಾಕೋ, ಮೃದುವಾಗಿ ಗದರಿದರು.
ಏ ಹೋಗಮ್ಮ, ದಿನಾ ಓದ್ಕೋ ಓದ್ಕೋ ಅಂತ ಬೈತೀಯ. ಈಗ ಓದಲ್ ಓದೆಲ್ಲ ಮುಗ್ದು ರಜಾ ಅಂತ ಮಲಗಿದ್ರೆ ಅದಕ್ಕೂ ಬೈತೀಯ. ಯಾಕೆ ಇವತ್ತು ಮಠದಲ್ಲಿ ಭಜನೆ ಇಲ್ವೇನು? ಸುಮ್ಮನೆ ಮೊಬೈಲ್ ಕೊಟ್ಟು ಹೋಗು. ಮಲಗಿದ್ದಲ್ಲೇ ಕಣ್ಣುಜ್ಜಿಕೊಂಡು ರೇಗಿದಳು ವಿನಿ. ನಿನ್ನ ಮೊಬೈಲ್ ಇಲ್ಲೆಲ್ಲಿದೆ? ಹಾಲ್ನಲ್ಲಿ ಟಿ ವಿ ಮೇಲಿದೆ, ಎದ್ದೋಗ್ ತಗೋ ಹೇಳಿದವರೇ ಅಲ್ಲಿಂದ ಹೊರ ನಡೆದರು ಜಾನಕಮ್ಮ. ಏ ಉಮಿ, ನಿಂದೇ ಕಣೆ ಇದೆಲ್ಲ ಕಿತಾಪತಿ, ಮಾಡ್ತೀನಿರು ನಿನಗೆ ಎಂದವಳೆ ಮಲಗಿದ್ದಲ್ಲಿಂದ ಎದ್ದು ಕಣ್ತೆರೆದಳು. ಎದುರಿನಲ್ಲಿ ದೇವರ ಚಿತ್ರಪಟವೊಂದು ನೇತು ಹಾಕಿತ್ತು. ಅದಕ್ಕೆ ನಮಸ್ಕರಿಸಿ ಬಲಬದಿಗೆ ತಿರುಗಿದಾಗ ಫೋನ್ ಅಲ್ಲಿಯೇ ಟೇಬಲ್ ಮೇಲಿತ್ತು. ಇತ್ತ ಎಡಭಾಗದಲ್ಲಿ ಉಮಾಳು ಕೈ ಕಟ್ಟಿಕೊಂಡು ವಿನಿಯನ್ನು ಗುರಾಯಿಸುತ್ತಾ ನಿಂತಿದ್ದಳು. ಅಯ್ಯೋ ಅಮ್ಮ, ಈ ಮಹಾತಾಯಿ ನನ್ನ ಈಗ ಸುಮ್ಮನೆ ಬಿಡ್ತಾಳಾ ಅಂದುಕೊಂಡವಳೆ ಚಟಪಟ ಚಿಗರೆಯಂತೆ ಬಚ್ಚಲು ಮನೆಗೆ ಓಡಿದಳು ವಿನಿಶಾ. ಆ ದಿನ ಅವಳ ಡಿಗ್ರಿ ಪರೀಕ್ಷೆಯ ರಿಸಲ್ಟ್ ಬರುವುದಿತ್ತು. ತಾನು ಎಂ ಬಿ ಎ ಮಾಡಬೇಕೆಂಬ ಅಭಿಲಾಷೆ ಹೊಂದಿದ್ದಳು ವಿನಿ. ತಂದೆ ತಾಯಿಯ ಮುದ್ದಿನ ಮಗ ಹವಿಶ್ ಓದುವುದರಲ್ಲಿ ಬಹಳ ಚುರುಕು. ಅಂತೆಯೇ ಬೈಕ್ ರೈಡಿಂಗ್ ಎಂದರೆ ಪಂಚಪ್ರಾಣ. ಅದರಲ್ಲಿಯೂ ಕಾಡು ಪ್ರಾಣಿಗಳೆಂದರೆ ಅದೇನೋ ಒಂದು ರೀತಿಯ ಆಕರ್ಷಣೆ ಅವನಿಗೆ. ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಗಬೇಕು ಎಂಬುದು ಅವನ ಕನಸು. ಆದರೆ ಅಪ್ಪನ ಇಚ್ಛೆ ಪೂರ್ಣ ಮಾಡಲು ಎಂ ಬಿ ಎ ಒಂದೇ ದಾರಿ ಎಂಬುದು ಅಮ್ಮನ ಒತ್ತಾಯ. ಹೀಗಾಗಿ ತನಗಿಷ್ಟವಿಲ್ಲದಿದ್ದರೂ ತನ್ನದಲ್ಲದ ಜೀವನ ನಡೆಸುವ ಸ್ಥಿತಿ ಹವಿಶ್ನದು. ಕಾಲೇಜಿನಲ್ಲಿ ಅದೆಷ್ಟೋ ಹುಡುಗಿಯರು ಇವನ ಹಿಂದೆ ಬಿದ್ದಿದ್ದರೂ ತಾನು ಮಾತ್ರ ಯಾರ ಕಡೆಯೂ ವಾಲದ ಒಂಟಿಯಾಗೇ ಇರುತ್ತಿದ್ದ. ಅವನು ಯಾರನ್ನೂ ಹತ್ತಿರ ಸೇರಿಸುತ್ತಿರಲಿಲ್ಲ. ಫ್ರೆಂಡ್ಶಿಪ್ ಎಂಬ ಪದದ ಅರ್ಥವೂ ತಿಳಿಯದವನಾತ. ಒಂಟಿಯಾಗಿರುವಾಗಲೇ ಸಂತೋಷ ಎಂದು ಭ್ರಮಿಸಿ ಅದರಂತೆ ಬಾಳುತ್ತಿದ್ದ. ಯಾವ ಆಕರ್ಷಣೆಗೂ ಬಗ್ಗದವನು. ಗುಂಗುರು ಕೂದಲಿನ ಚೆಲುವ, ಅದಕ್ಕೊಪ್ಪುವಂತೆ ಮುಖಕಮಲ, ಸದೃಢಕಾಯ, ಇದೆಲ್ಲವನ್ನೂ ಮೀರಿದ ಆಕರ್ಷಣೆ ಆತನ ಕಣ್ಣುಗಳಲ್ಲಿತ್ತು. ಶಾಲಾ ದಿನಗಳಲ್ಲಿ ಅದೆಷ್ಟೋ ಹುಡುಗರು ಅವನನ್ನು ಕ್ಯಾಟೈ ಬಾಯ್ ಎಂದೇ ರೇಗಿಸುತ್ತಿದ್ದರು. ಆ ಕಣ್ಗಳ ಹೊಳಪು ವಿಶೇಷವಾಗಿತ್ತು. ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ನ್ಯಾಷನಲ್ ಜಿಯೋಗ್ರಫಿ, ಡಿಸ್ಕವರಿ ಚಾನೆಲ್ ಹಾಕಿಕೊಂಡು ಒಬ್ಬನೇ ಸಂತೋಷ ಪಡುತ್ತಿದ್ದ. ಮಿತಭಾಷಿಯಾದರೂ ಅವನಲ್ಲಿ ಒಬ್ಬ ತುಂಟ ಹುಡುಗ ಅವಿತಿದ್ದ. ಪ್ರತಿ ಕ್ಷಣವೂ ಹೊರಬರಲು ಅವನು ತವಕಿಸುತ್ತಿದ್ದ. ಹೀಗಿರುವಾಗ ಅವನ ರಿಸಲ್ಟ್ ಬಂದೇ ಬಿಡ್ತು. ಉತ್ತಮ ಅಂಕಗಳೊಡನೆ ತೇರ್ಗಡೆಯಾಗಿದ್ದನು ಹವಿಶ್.
ತಂದೆ ತಾಯಿಯ ಆಸೆಯಂತೆ ಎಂ ಬಿ ಎ ಮಾಡಲು ನಿರ್ಧರಿಸಿದ. ಇತ್ತ ವಿನಿಶಾಳು ತನ್ನ ರಿಸಲ್ಟ್ ಚೆಕ್ ಮಾಡಿದಾಗ ಫಸ್ಟ್ ಕ್ಲಾಸ್ ಬಂದಿರುವುದಾಗಿ ಮನೆಯವರಿಗೆಲ್ಲ ತಿಳಿಸಿ ಸಂಭ್ರಮ ಪಟ್ಟಳು. ಎಂ ಬಿ ಎ ಸೇರಲು ಕಾಲೇಜಿನ ಹುಡುಕಾಟ ಪ್ರಾರಂಭವಾಯಿತು. ಅದು ಇದು ಎನ್ನುತ್ತಾ ದಿನಗಳು ಬಹುಬೇಗ ಗತಿಸತೊಡಗಿದವು. ವಿನಿಶಾಗೆ ಮನೆ ಬಿಟ್ಟು ಹಾಸ್ಟೆಲ್ಗೆ ಹೋಗುವ ಮನಸ್ಸು ಇರಲಿಲ್ಲ. ಆದರೂ ತಂದೆ ತಾಯಿಯ ಮಾತನ್ನು ಮೀರುವಂತಿರಲಿಲ್ಲ. ಹೀಗಿರುವಾಗ ಮಧ್ವಾಕ್ಷಿಪುರ ಎಂಬ ಊರಿನಲ್ಲಿನ ಎಂ ಬಿ ಎ ಕಾಲೇಜ್ ಬಹು ವಿಖ್ಯಾತವಾಗಿತ್ತು. ಅಲ್ಲಿನ ಖರ್ಚು ವೆಚ್ಚಗಳು ಸಹ ತುಂಬ ಕಡಿಮೆ ಇದ್ದವು. ಇಷ್ಟಿದ್ದರೂ ಅಲ್ಲಿಗೆ ಹೋಗಲು ಯಾರೂ ಇಷ್ಟಪಡುತ್ತಿರಲಿಲ್ಲ. ಹಾಂ, ಮಧ್ವಾಕ್ಷಿಪುರವು ಮಾರನಕೋಟೆ ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಬರುತ್ತಿತ್ತು. ಅದೂ ಅಲ್ಲದೆ ಊರಿನಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಕಾಲೇಜ್ ಇತ್ತು. ಹಾಸ್ಟೆಲ್ ಒಂದು ಕಡೆ ಆದರೆ ಕಾಲೇಜ್ ಒಂದು ಕಡೆ. ಕಾಲೇಜ್ ಬಸ್ಸಿನ ಸೌಕರ್ಯ ಇತ್ತಾದರೂ ಕೆಲವರು ತಮ್ಮ ಬೈಕ್ ಅಥವಾ ಸ್ಕೂಟಿಗಳಲ್ಲೇ ಕಾಲೇಜಿಗೆ ತೆರಳುತ್ತಿದ್ದರು. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದ್ದರೂ ಉತ್ತಮ ಶಿಕ್ಷಣವನ್ನು ಕಾಲೇಜಿನವರು ನೀಡ್ತಾ ಇದ್ರು. ಅದೇನು ವಿಧಿ ಬರಹವೋ ಅಥವಾ ಕಿಸ್ಮತ್ ಕಾ ಖೇಲೋ ಗೊತ್ತಿಲ್ಲ, ಈ ನಮ್ಮ ಬಾಯ್ ಬಡ್ಕಿ ವಿನಿಶಾ ಮತ್ತು ಸೈಲೆಂಟ್ ಸ್ಟಾರ್ ಹವಿಶ್ ಇಬ್ಬರೂ ಅದೇ ಕಾಲೇಜಿಗೆ ಸೇರಿಕೊಂಡ್ರು. ಹಾಸ್ಟೆಲ್ ಬೇರೆ ಬೇರೆ ಇದ್ದರೂ ಕಾಲೇಜ್ ಒಂದೇ ಆಗಿತ್ತು. ಅಮ್ಮ, ನಾನು ಆ ಕಾಡಿಗೆ ಹೋಗಲ್ಲ ಕಣೆ. ಮಾರನಕೋಟೆ ಆನೆಗಳು ಹಿಂಡು ಅವ್ರನ್ನ ಕೊಲ್ತು ಇವ್ರನ್ನ ಕೊಲ್ತು ಅಂತ ಕೇಳ್ತಿದ್ರು ಮತ್ತೆ ನನ್ನ ಅಲ್ಲಿಗೆ ಕಳಿಸ್ತಿದೀಯಲ್ಲ, ಇದು ಸರಿನಾ? ಇಲ್ಲೇ ಎಲ್ಲಾದರೂ ಇದ್ದು ಓದ್ತೀನಿ, ಚಿಕ್ಕ ಮಗುವಿನಂತೆ ಹಠ ಹಿಡಿದಳು ವಿನಿ. ವಿನಿ, ಅಬ್ಬಬ್ಬ ಅಂದರೆ ಎರಡು ಮೂರು ವರ್ಷ ಹೀಗೆ ಹೋಗಿ ಹಾಗೆ ಬಂದ್ಬಿಡುತ್ತೆ. ನಾವು ಡೈಲಿ ಫೋನ್ ಮಾಡ್ತಿರ್ತೀವಲ್ಲ, ಅಲ್ಲಿ ಹತ್ತಿರದಲ್ಲೇ ಮೂರ್ತಿ ಅಂಕಲ್ ಮನೆ ಕೂಡ ಇದೆ, ಬೇಕಿದ್ರೆ ನೀನು ಅವಾಗವಾಗ ಅಲ್ಲಿಗೆ ಹೋಗಿ ಬರ್ಬೋದು, ಸಮಾಧಾನ ಮಾಡಲೆತ್ನಿಸಿದಳು ಜಾನಕಮ್ಮ. ಓ, ಮೂರ್ತಿ ಅಂಕಲ್ ಅಂತೆ, ಮೂರ್ತಿ ಅಂಕಲ್ ಆ ಬಾಣ್ಲಿ ಸೋಡಾ ಬುಡ್ಡಿ ನಮ್ಮ ಮನೆಗೆ ಬಂದಾಗೆಲ್ಲ ಹೆಂಗೆ ಓದ್ತಿದ್ಯಾ, ಎಲ್ಲಿ ಈಕ್ವೇಷನ್ಗೆ ಆನ್ಸರ್ ಹೇಳು, ಅದಕ್ಕೆ ಹೇಳು ಅಂತ ತಲೆ ತಿಂತಾರೆ. ಇನ್ನು ಮನೆಗೆ ಹೋದರೆ ಎಕ್ಸಾಮ್ಸೇ ಬರ್ಸ್ಬಿಡ್ತಾರೆ ಅಷ್ಟೆ. ಅಬ್ಬಾ ಅವಣ್ಣಿ, ನಾನಂತೂ ಹೋಗಲ್ಲ. ಏ, ನಾನಲ್ಲಿರೋದು ಕೂಡ ಹೇಳೋಕೆ ಹೋಗ್ಬೇಡ ಅವರಿಗೆ, ಗೊತ್ತಾಯ್ತಾ? ತಾಯಿಯ ಮೇಲೆ ಸಿಡುಕಿದಳು ವಿನಿಶಾ.
ಆಯ್ತಾಯ್ತು ಮಾರಾಯ್ತಿ, ನೀನು ರೆಡಿಯಾಗು, ಬ್ಯಾಗ್ ಪ್ಯಾಕ್ ಮಾಡ್ಕೊ, ನಾಳೆ ನಿಮ್ಮಪ್ಪ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾರೆ, ಬಟ್ಟೆ ಮಡಚುತ್ತಾ ಹೇಳಿದರು ಜಾನಕಮ್ಮ. ಹ್ಞೂ ಸರಿ, ನನಗಿಷ್ಟವಾದ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ರವೆ ಉಂಡೆ ಎಲ್ಲ ಮಾಡಿ ಡಬ್ಬಿಗೆ ಹಾಕ್ಕೊಡು, ತುಪ್ಪದಲ್ಲಿ ಕರಿ ಆಯ್ತಾ, ಮೂತಿ ತಿರುಗಿಸಿದಳು ವಿನಿಶಾ. ನೀನೇನು ಓದಕ್ಕೆ ಹೋಗ್ತಿದ್ಯೋ ಅಥವಾ ಚಕ್ಲಿ ನಿಪ್ಪಟ್ಟು ಅಂಗಡಿ ಇಡೋಕೆ ಹೋಗ್ತಿದ್ಯೋ? ಒಳ್ಳೆ ಬಕಾಸುರಿ ನೀನು. ಹೋಗು ಹೋಗು, ಆ ಕಾಡಲ್ಲಿ ನಿನಗೆ ಸ್ನ್ಯಾಕ್ಸ್ ಅಲ್ಲ ಸ್ನೇಕ್ ಸಿಗ್ತವೆ, ಬರೀ ತಿನ್ನೋದೇ ಆಯಿತು. ಪೆನ್ನು ಬುಕ್ಸು ಜೋಡಿಸ್ಕೊ, ಹಿಂಬದಿಯಿಂದ ಬಂದು ತಲೆಗೆ ಮುಟಕಿದಳು ಉಮಾ. ಏ ಹೋಗೆ ಹಿಡಿಂಬೆ, ಅಲ್ಲೆಲ್ಲ ಸಿಗುತ್ತೆ, ಸಿಗದಿದ್ರೆ ಪಪ್ಪ ತಂದ್ಕೊಡ್ತಾರೆ ಹೋ ಎಂದು ಅಕ್ಕನನ್ನು ಛೇಡಿಸಿ ಎದ್ದು ಓಡಿದಳು ವಿನಿ. ವಿನಿಶಾ ಮತ್ತು ಹವಿಶ್ ಇಬ್ಬರೂ ಪರಸ್ಪರ ಭೇಟಿಯಾಗುವರೇ? ಮಾರನಕೋಟೆ ಅಭಯಾರಣ್ಯ ವ್ಯಾಪ್ತಿಯ ಕಾಡಿನಲ್ಲಿ ಅಪಾಯವಿರಬಹುದೇ? ಇಬ್ಬರ ನಡುವೆ ಸ್ನೇಹ ಮೂಡುವುದೋ ಅಥವಾ ದ್ವೇಷ ಮೂಡುವುದೋ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತುಂಬ ಜನಕ್ಕೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.